ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಅಲ್ಲಿ ಇ ಟಿ ಫೈಟರ್ಸ್ ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನೆಲ್ ಅಲ್ಲೂ ಕೂಡ ಫಾಲೋ ಮಾಡಬಹುದು ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಸಿ ಇ ಟಿ ಫೈಟರ್ಸ್ ಒನ್ ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗಬಹುದು ನಂತರ ಇನ್ಸ್ಟಾಗ್ರಾಮ್ನಲ್ಲಿ ಇ ಟಿ ಫೈಟರ್ಸ್ ಅಫಿಷಿಯಲ್ ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ ವಾಟ್ಸಪ್ ಚಾನೆಲ್ ಅನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರು ಹೊಸ ವಿದ್ಯಾರ್ಥಿಗಳನ್ನಾದರೂ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ ಬನ್ನಿ ಸ್ನೇಹಿತರದ್ಗ ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಪಿ ಡಿಒ ಎಸ್ ಡಿ ಎಫ್ ಡಿ ಎ ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ಗೆ ಬೇಕಿರುವಂಥ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ಅಧ್ಯಯನದ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಈಗ ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಇದ್ದರೆ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಲು ಅಭ್ಯರ್ಥಿಯ ಕನಿಷ್ಠ ವಯೋಮಿತಿ ಎಷ್ಟು ಸ್ನೇಹಿತರೆ ಒಬ್ಬ ಅಭ್ಯರ್ಥಿ ಏನಾದರೂ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಬೇಕಾದರೆ ಆ ಒಬ್ಬ ವಿದ್ಯಾರ್ಥಿಯ ಅಂತಂದರೆ ಅಭ್ಯರ್ಥಿಯ ಕನಿಷ್ಠ ವಯೋಮಿತಿ ಎಷ್ಟಾಗಿರಬೇಕು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೂವತ್ತೈದು ವರ್ಷ ಆಪ್ಷನ್ ಬಿ ಮೂವತ್ತ ಐದು ವರ್ಷ ಆಗಿರಬೇಕಾಗುತ್ತೆ ಸ್ನೇಹಿತರೆ ನಮ್ಮ ಭಾರತ ಸಂವಿಧಾನದ ಐವತ್ತ ಎರಡನೇ ವಿಧಿಯ ಪ್ರಕಾರ ನಮ್ಮ ಭಾರತ ದೇಶಕ್ಕೆ ರಾಷ್ಟ್ರಪತಿಯವರನ್ನು ನೇಮಕ ಮಾಡಲಾಗುತ್ತೆ ಇವರು ನಮ್ಮ ರಾಷ್ಟ್ರದ ಮೊದಲ ವ್ಯಕ್ತಿಗಳಾಗಿರ್ತಾರೆ ನಮ್ಮ ರಾಷ್ಟ್ರದ ಮೊದಲ ಪ್ರಜೆ ಅಥವಾ ಮೊದಲ ವ್ಯಕ್ತಿಗಳು ಕೂಡ ಆಗಿರ್ತಾರೆ ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ ಎರಡನೇ ಪಂಚವಾರ್ಷಿಕ ಯೋಜನೆಯ ಆದ್ಯತಾ ವಲಯ ಯಾವುದಾಗಿತ್ತು ಸ್ನೇಹಿತರೆ ಎರಡನೇ ಪಂಚವಾರ್ಷಿಕ ವಲಯದ ಒಂದು ಆದ್ಯತಾ ವಲಯ ಯಾವುದಾಗಿತ್ತು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕೈಗಾರಿಕಾ ವಲಯ ಸ್ನೇಹಿತರೆ ಆಪ್ಷನ್ ಬಿ ಕೈಗಾರಿಕಾ ವಲಯವು ಎರಡನೇ ಒಂದು ಪಂಚವಾರ್ಷಿಕ ಯೋಜನೆಯ ಆದ್ಯತಾ ವಲಯ ಕೂಡ ಇದಾಗಿರುತ್ತದೆ ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡಿದ್ರೆ ವಿಶ್ವ ಬ್ಯಾಂಕ್ ಹಾಗೂ ಐ ಎಮ್ ಎಫ್ನ ಪ್ರಧಾನ ಕಚೇರಿ ಎಲ್ಲಿದೆ ಸ್ನೇಹಿತರ ವಿಶ್ವ ಬ್ಯಾಂಕ್ ಮತ್ತು ಐ ಎಂ ಎಫ್ನ ಪ್ರಧಾನ ಕಚೇರಿಯನ್ನು ನಾವು ಎಲ್ಲಿ ಕಾಣಬಹುದಾಗಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ವಾಷಿಂಗ್ಟನ್ ಡಿ ಸಿ ಆಪ್ಷನ್ ಡಿ ವಾಷಿಂಗ್ಟನ್ ಡಿ ಸಿಯಲ್ಲಿ ನಾವು ಐ ಎಂ ಎಫ್ ಮತ್ತು ವಿಶ್ವ ಬ್ಯಾಂಕಿನ ಪ್ರಧಾನ ಕಚೇರಿಯನ್ನು ಕೂಡ ಕಾಣಬಹುದಾಗಿರುತ್ತೆ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕೆಳಗಿನ ಯಾವ ರಾಜ್ಯದ ಟಿ ಎಫ್ ಆರ್ ಅಂತಂದರೆ ಟೋಟಲ್ ಫರ್ಟಿಲಿಟಿ ರೇಟ್ ಅಂದರೆ ಒಟ್ಟು ಸಂತಾನೋತ್ಪತ್ತಿ ದರ ಹೆಚ್ಚಿದೆ ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಟಿ ಎಫ್ ಆರ್ ಅನ್ನು ಹೊಂದಿರುವಂಥ ರಾಜ್ಯ ಕೂಡ ಇದಾಗಿದೆ ಅಂತ ಪ್ರಶ್ನೆ ಆಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಬಿಹಾರ ಸ್ನೇಹಿತರ ಆಪ್ಷನ್ ಬಿಹಾರ ರಾಜ್ಯವು ಟೋಟಲ್ ಫರ್ಟಿಲಿಟಿ ರೇಟಲ್ಲಿ ಹೆಚ್ಚು ಹೊಂದಿರುವಂಥ ಒಂದು ಮೊದಲ ಸ್ಥಾನದಲ್ಲಿರುವಂಥ ರಾಜ್ಯ ಕೂಡ ಆಗಿರುತ್ತದೆ ನೆಕ್ಸ್ಟ್ ಐದನೇ ಪ್ರಶ್ನೆ ಭೀಮ್ ಆ್ಯಪ್ ಎಂದು ಲೋಕಾರ್ಪಣೆಗೊಂಡಿತು ಸ್ನೇಹಿತರೆ ಭೀಮ್ ಆ್ಯಪ್ ಎಲ್ರಿಗೂ ಕೂಡ ನಿಮಗೆ ಗೊತ್ತಿದೆ ಈ ಒಂದು ಆ್ಯಪ್ ಲೋಕಾರ್ಪಣೆಗೊಂಡಂಥ ದಿನಾಂಕ ಯಾವುದು ಅಂತ ಪ್ರಶ್ನೆ ಆಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಹದಿನಾರು ಸ್ನೇಹಿತರ ಆಪ್ಷನ್ ಎ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಹದಿನಾರರಂದು ಭೀಮ್ ಆ್ಯಪನ್ನು ಲೋಕಾರ್ಪಣೆಗೊಳಿಸಲಾಯಿತು ನೆಕ್ಸ್ಟ್ ಆರನೇ ಪ್ರಶ್ನೆ ರಾಷ್ಟ್ರೀಯ ಗಣಿತ ದಿನ ಯಾವುದು ಸ್ನೇಹಿತರೆ ರಾಷ್ಟ್ರೀಯ ಗಣಿತ ದಿನ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಡಿಸೆಂಬರ್ ಇಪ್ಪತ್ತೆರಡು ಸ್ನೇಹಿತರ ಆಪ್ಷನ್ ಡಿ ಡಿಸೆಂಬರ್ ಎಪ್ ಇಪ್ಪತ್ತೆರಡನ್ನು ನಾವು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸ್ತೇವೆ ಸ್ನೇಹಿತರ ಪ್ರಮುಖವಾಗಿ ನಾನು ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ನಿಮಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ತಿಳಿಸ್ತಾ ಇರ್ತೀನಿ ಅದರಲ್ಲೂ ಕೂಡ ನಿಮಗೆ ಸ್ನೇಹಿತರೆ ಇಂತಹ ದಿನಾಂಕಗಳ ಬಗ್ಗೆ ಒಂದು ಮಾರ್ಕ್ಸ್ಗೆ ಫಿಕ್ಸ್ ಆಗಿ ಬರುವಂಥ ಕೆಲವೊಂದು ಪ್ರಶ್ನೆಗಳಾಗಿರುತ್ತೆ ಹಾಗಾಗಿ ಯಾವ ದಿನದಂದು ನಾವು ಯಾವ ಆಚರಣೆಯನ್ನು ಆಚರಿಸ್ತೇವೆ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನೆಕ್ಸ್ಟ್ ಏಳನೇ ಪ್ರಶ್ನೆ ಯುರೋಪಿನಿಂದ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು ಸ್ನೇಹಿತರೆ ಯುರೋಪಿನಿಂದ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ವಾಸ್ಕೋಡಗಾಮ ಆಪ್ಷನ್ ಬಿ ವಾಸ್ಕೋಡಗಾಮ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಫೈವ್ ರುಪೀಸ್ ಅನ್ನ ಡೋನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡಬಹುದಾಗಿರುತ್ತೆ ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಆನಂದಮಠ ಕೃತಿಯ ಕರ್ತೃ ಯಾರು ಆನಂದ ಮಠ ಕೃತಿಯ ಕರ್ತೃ ಯಾರು ಅಂತ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಬಂಕಿಮಚಂದ್ರ ಚಟರ್ಜಿ ಸ್ನೇಹಿತರ ಆಪ್ಷನ್ ಎ ಬಂಕಿಮಚಂದ್ರ ಚಟರ್ಜಿ ಸರಿಯಾದಂಥ ಆಗಿರುತ್ತೆ ಸ್ನೇಹಿತರ ಇದು ಈ ಒಂದು ಆನಂದಮಠ ಕೃತಿಯು ಯಾರು ಬರೆದರು ಅಂತ ಈ ಒಂದು ಪ್ರಶ್ನೆಗಳು ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆಗಳು ಕೂಡ ಇದಾಗಿರುತ್ತೆ ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ ಬೈಸಿಕಲ್ ಅನ್ನು ಕಂಡು ಹಿಡಿದವರು ಯಾರು ಸ್ನೇಹಿತರ ಬೈಸಿಕಲ್ ಅನ್ನು ಕಂಡು ಹಿಡಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮ್ಯಾಕ್ ಮಿಲನ್ ಆಪ್ಷನ್ ಎ ಮ್ಯಾಕ್ ಮಿಲನ್ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ ಮ್ಯಾಕ್ ಮಿಲನ್ ರವರು ಬೈಸಿಕಲ್ ಅನ್ನು ಕಂಡು ಹಿಡಿದ್ರೆ ರೈಟ್ ಬ್ರದರ್ಸ್ ರವರು ಇವರು ವಿಮಾನವನ್ನು ಕಂಡು ಹಿಡಿದವರು ಆಗಿರ್ತಾರೆ ರೈಟ್ ಬ್ರದರ್ಸ್ ವಿಮಾನವನ್ನು ಕಂಡು ಹಿಡಿದವರು ಆಗಿರ್ತಾರೆ ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟನ್ನು ನಾವು ಆಪ್ಷನ್ ಸಿ ಕರ್ನಲ್ ಅಲ್ಲಿ ಕಾಣಬಹುದು ಸ್ನೇಹಿತರ ಆಪ್ಷನ್ ಸಿ ಕರ್ನಲ್ ಅಲ್ಲಿ ನಾವು ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟನ್ನು ಕಾಣಬಹುದಾಗಿರುತ್ತೆ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ನೋಡಿದ್ರೆ ಬಿಸ್ಮಿಲ್ಲಾ ಖಾನ್ ನುಡಿಸುತ್ತಿದ್ದಂಥ ಸಂಗೀತ ವಾದ್ಯ ಯಾವುದು ಸ್ನೇಹಿತರೆ ಇದು ಕೂಡ ತುಂಬ ರಿಪೀಟೆಡ್ ಆದಂಥ ಪ್ರಶ್ನೆ ಆಗಿರುತ್ತೆ ಬಿಸ್ಮಿಲ್ಲಾ ಖಾನ್ರವರು ನುಡಿಸುತ್ತಿದ್ದಂಥ ಸಂಗೀತ ವಾದ್ಯ ಯಾವುದು ಅಂತ ನೋಡೋದಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಶಹಾನಾಯಿ ಆಪ್ಷನ್ ಎ ಶಹಾನಾಯಿ ಸರಿಯಾದಂಥ ಉತ್ತರವಾಗಿರುತ್ತೆ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಡಿ ಮಿತ್ರವಿಂದ ಗೋವಿಂದ ಆಪ್ಷನ್ ಡಿ ಮಿತ್ರವಿಂದ ಗೋವಿಂದ ಅನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ನಾಟಕ ಕೂಡ ಆಗಿರುತ್ತದೆ ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ ಮಹಮ್ಮದ್ ಗವಾನ್ ನಿರ್ಮಿಸಿದಂಥ ಮದರಸ ಎಲ್ಲಿದೆ ಮಹಮ್ಮದ್ ಗವಾನರು ನಿರ್ಮಿಸಿದಂಥ ಮದರಸವನ್ನು ನಾವು ಎಲ್ಲಿ ಕಾಣಬಹುದಾಗಿದೆ ಅಂತ ನೋಡಿದ್ರೆ ಆಪ್ಷನ್ ಎ ಬೀದರ್ನಲ್ಲಿ ಈ ಒಂದು ಮಹಮ್ಮದ್ ಗವಾನ್ ರವರು ನಿರ್ಮಿಸಿದಂಥ ಮದರಸವನ್ನು ಕಾಣಬಹುದಾಗಿರುತ್ತೆ ಸ್ನೇಹಿತರೆ ಇಲ್ಲಿ ನಾನು ಸ್ಟಾರ್ ಈಗ ಹಾಕ್ತಿನಲ್ಲ ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಕೂಡ ಆಗಿರುತ್ತೆ ಅತಿ ಹೆಚ್ಚು ರಿಪೀಟೆಡ್ ಆದಂಥ ಪ್ರಶ್ನೆಗಳು ಅಂತ ಇಂಡಿಕೇಟ್ ಮಾಡಲಾಗುತ್ತದೆ ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ ರಾಷ್ಟ್ರಕೂಟರ ರಾಜಧಾನಿ ಯಾವುದು ಸ್ನೇಹಿತರೆ ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂತ ನೋಡಬೇಕಾಗುತ್ತೆ ಸ್ನೇಹಿತರ ಪ್ರಮುಖವಾಗಿ ನಮಗೆ ಹಿಸ್ಟ್ರಿಗಳಲ್ಲಿ ನಾವು ಹಿಸ್ಟ್ರಿ ಈಗ ಏನಾದರೂ ನಾವು ಸ್ಟಡಿ ಮಾಡ್ತಾ ಇದ್ದೀವಿ ಅಂತಂದರೆ ರಾಜವಂಶಸ್ಥರು ಅದರಲ್ಲಿ ನೆಕ್ಸ್ಟ್ ಪ್ರಮುಖ ರಾಜರು ಯಾರು ಅವರ ಒಂದು ರಾಜ ಲಾಂಛನ ಯಾವುದು ಈ ರೀತಿ ನೀವು ಮೂರು ಪಾರ್ಟ್ಗಳನ್ನು ಕೂಡ ತಿಳಿತಾ ಹೋಗ್ಬೇಕಾಗತ್ತೆ ಕೆಲವು ಎಷ್ಟು ಆ ಒಂದು ರಾಜವಂಶಸ್ಥರು ಅದರಲ್ಲಿ ಪ್ರಮುಖ ರಾಜರು ಯಾರು ಅವರ ಒಂದು ಲಾಂಛನ ಯಾವುದು ಇವಿಷ್ಟು ಮತ್ತು ಅವರ ಬಿರುದುಗಳು ಇಷ್ಟು ಪ್ರಮುಖವಾಗಿ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ರಿಪೀಟೆಡ್ ಆಗುವಂಥ ಪ್ರಶ್ನೆಗಳು ಇದಾಗಿರುತ್ತೆ ಹಾಗಾಗಿ ಅದ್ರದ ಒಂದು ಸಪ್ರೇಟ್ ಆದಂಥ ವಿಡಿಯೋನೂ ಕೂಡ ಮಾಡಿದ್ದೀವಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ ಆ ಒಂದು ವಿಡಿಯೋನೂ ಕೂಡ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂತ ನಾವು ಇಲ್ಲಿ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮ್ಯಾನಕೇಟ ಆಪ್ಷನ್ ಸಿ ಮ್ಯಾನಕೇಟ ರಾಷ್ಟ್ರಕೂಟರ ರಾಜಧಾನಿ ಕೂಡ ಆಗಿರುತ್ತದೆ ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ದಕ್ಷಿಣ ಭಾರತದ ತಾಜ್ ಮಹಲ್ ಎಲ್ಲಿದೆ ಸ್ನೇಹಿತರೆ ದಕ್ಷಿಣ ಭಾರತದ ತಾಜ್ ಮಹಲ್ ಎಲ್ಲಿದೆ ಅಂತ ನೋಡೋದಾದ್ರೆ ದಕ್ಷಿಣ ಭಾರತದ ತಾಜ್ಮಹಲ್ ಯಾವುದು ಅಂತಂದರೆ ಇಬ್ರಾಹಿಂ ರೋಜಾ ಸ್ನೇಹಿತರ ಆಪ್ಷನ್ ಬಿ ಇಬ್ರಾಹಿಂ ರೋಜಾ ದಕ್ಷಿಣ ಭಾರತದ ತಾಜ್ ಮಹಲ್ ಆಗಿದ್ದರೆ ನಮ್ಮ ಭಾರತದ ತಾಜ್ ಮಹಲ್ ನಿಮಗೆ ಆಗ್ರಾ ನಗರದಲ್ಲಿ ಯಮುನಾ ನದಿಯ ದಂಡೆಯ ಮೇಲೆ ನಾವು ಕಾಣಬಹುದಾಗಿರುತ್ತದೆ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಶಾತವಾಹನರ ಆಡಳಿತದ ಮೂಲ ಪುರುಷ ಯಾರು ಸ್ನೇಹಿತರೆ ಶಾತವಾಹನರ ಆಡಳಿತದ ಮೂಲ ಪುರುಷ ಯಾರು ಅಂತ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸಿಮುಖ ಆಪ್ಷನ್ ಎ ಸಿಮುಖ ಶಾತವಾಹನರ ಮೂಲ ಪುರುಷ ಕೂಡ ಆಗಿರುತ್ತಾರೆ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಎ ಯು ಬಿ ಯ ಮಗಳಾಗಿದ್ದರೆ ಆದರೆ ಬಿಯು ಏನ ತಾಯಿಯಲ್ಲ ಹಾಗಾದರೆ ಎ ಯು ಬಿಗೆ ಯಾವ ರೀತಿ ಸಮಾನ ಆಗಿರ್ತಾರೆ ಸ್ನೇಹಿತರೆ ಹೇಗೆ ಯು ಯಾವ ರೀತಿ ಸಮಾನ ಅಂತ ಇಲ್ಲಿ ನೋಡೋದು ಅಂದರೆ ಸ್ನೇಹಿತರೆ ಇದಕ್ಕೆ ನಿಮಗೆ ಪ್ರಮುಖವಾಗಿ ನಿಮಗೆ ರಕ್ತ ಸಂಬಂಧದ ಬಗ್ಗೆ ಕ್ಲೀನಾಗಿ ಗೊತ್ತಿರಬೇಕಾಗುತ್ತೆ ಇಲ್ಲಿ ತಿಳಿಸಲಾಗಿದೆ ನೋಡಿ ಎ ಯು ಯ ಮಗಳು ಎ ಯು ಬಿ ಯ ಮಗಳು ಅಂತ ಕೂಡ ತಿಳಿಸ್ಲಾಗಿರುತ್ತೆ ಬಿ ಇವರು ತಂದೆ ಆಗಿರ್ತಾರೆ ಅಂತಂದರೆ ಅಥವಾ ತಂದೆ ಅಥವಾ ತಾಯಿ ಆಗಿರ್ತಾರೆ ಅಂತಂದರೆ ಇವರು ಮಗಳ ಆಗಿರ್ತಾರಲ್ಲ ಮಗಳು ಅಂತಂದರೆ ನಾವು ಈ ರೀತಿ ರೌಂಡಲ್ಲಿ ಫೀಮೇಲನ್ನು ಇಂಡಿಕೇಟ್ ಮಾಡಬೇಕಾಗತ್ತೆ ಮೇಲ್ ಆಗಿದರೆ ಅದನ್ನ ಸ್ಕ್ವೇರ್ ಟೈಪಲ್ಲಿ ಇಂಡಿಕೇಟ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಎ ಯು ಬಿ ಯ ಮಗಳು ಎ ಯು ಬಿ ಯ ಮಗಳಾಗಿದರೆ ನೆಕ್ಸ್ಟ್ ಪಾಯಿಂಟ್ ಏನಿದೆ ಆದರೆ ಬಿ ಯು ಏನ ತಾಯಿಯಲ್ಲ ಬಿ ಯು ಏನ ತಾಯಿಯಲ್ಲ ಅಂತಂದರೆ ಇವರು ತಂದೆ ಆಗಿರ್ತಾರೆ ಅಲ್ಲ ಅಂತಂದರೆ ತಂದೆ ಆಗಿರ್ತಾರೆ ಹಾಗಾದರೆ ಹೇಗೆ ಬಿ ಯು ಯಾವ ರೀತಿ ಹೇಗೆ ಬಿ ಯು ಯಾವ ರೀತಿ ಸಮಾನ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ ಇದು ಸಿಂಪಲ್ ಆದಂಥ ಪ್ರಶ್ನೆ ಆಗಿದೆ ಅದಕ್ಕೆ ಆಪ್ಷನ್ ಸಿ ತಂದೆ ಆಗಿರ್ತಾರೆ ಆಪ್ಷನ್ ಸಿ ತಂದೆ ಆಗಿರ್ತಾರೆ ಅಂತಂದರೆ ಇಲ್ಲಿ ನಾವು ರೌಂಡಾಗಿ ಇಂಡಿಕೇಟ್ ಮಾಡ್ತಿಲ್ಲ ಇದು ಫೀಮೇಲನ್ನು ಇಂಡಿಕೇಟ್ ಮಾಡಿದ್ರೆ ಸ್ಕ್ವೇರ್ ಟೈಪಲ್ಲಿ ನಾವೇನಾದರೂ ತೋರಿಸಿದರೆ ಅದು ಮೇಲ್ ಕ್ಯಾಂಡಿಡೇಟ್ಸಿಗೆ ತೋರಿಸಲಾಗುತ್ತದೆ ಈಗ ಇಲ್ಲಿ ತಿಳಿಸಲಾಗಿದೆ ನೋಡಿ ಎ ಯು ಬಿ ಎ ಮಗಳು ಮಗಳು ಅಂತ ಹೇಳಿದರೆ ಆದರೆ ಬಿ ಎ ತಂದೆಯಾಗಿದರೆ ಅಥವಾ ತಾಯಿಯಾಗಿದ್ರೆ ಏನು ತಿಳಿಸಿಲ್ಲ ಆದರೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನಂತ ಹೇಳಿದ್ರೆ ಬಿ ಯು ಏನ ತಾಯಿ ಅಲ್ಲ ಬಿ ಯು ಏನ ತಾಯಿಯಲ್ಲ ಅಂತಂದ್ರೆ ತಂದೆ ಆಗಿರ್ತಾರೆ ಹಾಗಾಗಿ ಆಪ್ಷನ್ ಸಿ ತಂದೆ ಸರಿಯಾದಂತ ಉತ್ತರವಾಗಿರುತ್ತೆ ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆಯನ್ನ ನೋಡಿದ್ರೆ ಮಾನವ ಸಸ್ತನಿ ಮಾನವ ಸಸ್ತನಿ ಆಗಿದ್ರೆ ಕೀಟ ಏನಾಗಿರುತ್ತೆ ಮಾನವರು ಸಸ್ತನಿಗಳಾಗಿರ್ತಾರೆ ಕೀಟ ಏನಾಗಿದೆ ಅಂತ ಇಲ್ಲಿ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಂಧಿಪದಿಗಳು ಆಪ್ಷನ್ ಡಿ ಸಂಧಿಪದಿಗಳಾಗಿರ್ತಾರೆ ಮಾನವರು ಸಸ್ತನಿಗಳಾಗಿದ್ದರೆ ನೆಕ್ಸ್ಟ್ ಕೀಟಗಳು ಸಂಧಿಪದಿಗಳಾಗಿರ್ತಾರೆ ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ತುಂಬ ರಿಪೀಟೆಡ್ ಆಗಿ ಬಂದಿರುವಂಥ ಪ್ರಶ್ನೆಗಳಾಗಿರುತ್ತೆ ಸ್ನೇಹಿತರೆ ಈ ಥರ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಗೌತಮ ಬುದ್ಧನು ಮರಣ ಹೊಂದಿದ ಸ್ಥಳ ಯಾವುದು ಗೌತಮ ಬುದ್ಧನು ಮರಣ ಹೊಂದಿದಂಥ ಸ್ಥಳ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಖುಷಿನಗರ ಆಪ್ಷನ್ ಸಿ ಕುಶಿನಗರದಲ್ಲಿ ಗೌತಮ ಬುದ್ಧನು ಮರಣ ಹೊನ್ನ ಹೊಂದಿದಂಥ ಒಂದು ಸ್ಥಳ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡಿದ್ರೆ ಚಿಪ್ಕೋ ಚಳುವಳಿಯ ಉದ್ದೇಶ ಏನು ಚಿಪ್ಕೋ ಚಳುವಳಿಯಂಥ ಉದ್ದೇಶ ಏನು ಅಂತ ಪ್ರಶ್ನೆ ಆಗಿದೆ ಚಿಪ್ಕೋ ಚಳಿಯ ಚಳುವಳಿಯ ಉದ್ದೇಶ ಏನು ಅಂತ ನೋಡಿದ್ರೆ ಸ್ನೇಹಿತರ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅರಣ್ಯ ನಾಶವನ್ನು ತಡೆಗಟ್ಟುವುದು ಅರಣ್ಯ ನಾಶವನ್ನು ತಡೆಗಟ್ಟುವುದು ಸರಿಯಾದಂಥ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆಯನ್ನು ನೋಡಿದ್ರೆ ಜಗತ್ತಿನಲ್ಲೇ ಅತಿ ಚಿಕ್ಕದೆನಿಸಿದಂಥ ಸಾಗರ ಯಾವುದು ಜಗತ್ತಿನಲ್ಲೇ ಅತಿ ಚಿಕ್ಕದೆನಿಸಿದಂಥ ಸಾಗರ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಆರ್ಕಟಿಕ್ ಸಾಗರ ಆಪ್ಷನ್ ಡಿ ಆರ್ಕಟಿಕ್ ಸಾಗರವು ಜಗತ್ತಿನಲ್ಲಿ ಅತಿ ಚಿಕ್ಕ ಸಾಗರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆಯನ್ನು ನೋಡಿದ್ರೆ ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಉನ್ನತ ಶೃಂಗದ ಹೆಸರೇನು ಸ್ನೇಹಿತರೆ ನೀಲಗಿರಿ ಬೆಟ್ಟಗಳಲ್ಲೇ ಅತಿ ಉನ್ನತ ಶೃಂಗದ ಬೆಟ್ಟದ ಹೆಸರೇನು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ದೊಡ್ಡ ಬೆಟ್ಟ ಆಪ್ಷನ್ ಸಿ ದೊಡ್ಡ ಬೆಟ್ಟ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಆ ರೀತಿ ಏನಾದರೂ ನಿಮಗೆ ದಕ್ಷಿಣ ಭಾರತದ ಅತಿ ಎತ್ತರದ ಒಂದು ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರದ ಬೆಟ್ಟ ಅಂತ ಕೇಳಿದ್ರೆ ಅನೈಮುಡಿ ಅಂತ ನೀವು ಟಿಕ್ ಮಾಡಬೇಕಾಗುತ್ತೆ ಆದರೆ ಇಲ್ಲಿ ನೀಲಗಿರಿ ಬೆಟ್ಟಗಳಲ್ಲೇ ಅತಿ ದೊಡ್ಡ ಅಥವಾ ಉನ್ನತ ಬೆಟ್ಟ ಅಂತ ಕೇಳಿದ್ರೆ ದೊಡ್ಡ ಬೆಟ್ಟ ಸರಿಯಾದಂಥ ಉತ್ತರ ಆಗಿರುತ್ತೆ ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆಯನ್ನು ನೋಡಿದ್ರೆ ಈ ಕೆಳಕಂಡವರಲ್ಲಿ ಯಾರು ಭಾರತದ ರಾಷ್ಟ್ರಪತಿಯವರಿಂದ ನೇಮಕಗೊಳ್ಳುವುದಿಲ್ಲ ಸ್ನೇಹಿತರೆ ಯಾರು ಭಾರತದ ರಾಷ್ಟ್ರಪತಿಯವರಿಂದ ನೇಮಕಗೊಳ್ಳುವುದಿಲ್ಲ ಅಂತಲೂ ಕೂಡ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸೋದಾದರೆ ಇಲ್ಲಿ ತಿಳಿಸಲಾಗಿದೆ ನೋಡಿ ರಾಷ್ಟ್ರಪತಿಯವರಿಂದ ನೇಮಕವಾಗುವುದಿಲ್ಲ ಅಂತಂದರೆ ಉಪರಾಷ್ಟ್ರಪತಿಗಳಾಗಿರ್ತಾರೆ ಆಪ್ಷನ್ ಎ ಉಪರಾಷ್ಟ್ರಪತಿಯವರನ್ನ ಹೊರತುಪಡಿಸಿ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ರಾಜ್ಯಪಾಲರು ಮತ್ತು ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಇಬ್ಬರು ಕೂಡ ಆಯ್ಕೆ ಆಗ್ತಾರೆ ಅಂತಾರೆ ರಾಷ್ಟ್ರಪತಿಗಳು ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ ಆದರೆ ಉಪರಾಷ್ಟ್ರಪತಿಯವರನ್ನ ಅವರು ಅಂತಾರೆ ರಾಷ್ಟ್ರಪತಿಯವರು ನೇಮಕ ಮಾಡೋದಿಲ್ಲ ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡಿದ್ರೆ ಭಾರತದ ಪ್ರಜೆಗಳ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ ಯಾವ ಭಾಗದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯವನ್ನು ಸಂವಿಧಾನದ ಯಾವ ಭಾಗದಲ್ಲಿ ತಿಳಿಸಲಾಗಿದೆ ಅಂತ ನಾವು ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಭಾಗ ನಾಲ್ಕು ಎ ಸ್ನೇಹಿತರ ಆಪ್ಷನ್ ಡಿ ಭಾಗ ನಾಲ್ಕು ಅಲ್ಲಿ ನಾವು ತಿಳ್ಕೋಬಹುದಾಗಿರುತ್ತೆ ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆಯನ್ನು ನೋಡಿದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ಮಿಶ್ರಲೋಹವಲ್ಲ ಸ್ನೇಹಿತರೆ ಈ ಕೆಳಗಿನವುಗಳಲ್ಲಿ ಯಾವುದು ಮಿಶ್ರ ಲೋಹವಲ್ಲ ಅಂತ ಪ್ರಶ್ನೆ ಆಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸತು ಆಪ್ಷನ್ ಎ ಸತುವನ್ನು ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಮಿಶ್ರಲೋಹ ಆಗಿರುತ್ತೆ ಸತು ಮಿಶ್ರ ಲೋಹ ಆಗಿರೋದಿಲ್ಲ ನೆಕ್ಸ್ಟ್ ಇಪ್ಪತ್ತ ಆರನೇ ಪ್ರಶ್ನೆಯನ್ನು ನೋಡಿದ್ರೆ ಹಾಲು ಮೊಸರಾಗುವುದು ಇದಕ್ಕೆ ಉದಾಹರಣೆಯಾಗಿದೆ ಹಾಲು ಮೊಸರಾಗುವುದು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಗರಣೆ ಕಟ್ಟುವಿಕೆ ಗರಣೆ ಕಟ್ಟುವಿಕೆ ಅಂತಂದರೆ ಸ್ನೇಹಿತರೆ ಹಾಲು ಮೊಸರಾಗಲು ಕಾರಣ ಲ್ಯಾಕ್ಟಿಕ್ ಆ್ಯಸಿಡ್ ಆಗಿದ್ದರೆ ಇದು ಯಾವುದಕ್ಕೆ ಉದಾಹರಣೆ ಅಂತಂದರೆ ಗರಣೆ ಕಟ್ಟುವಿಕೆಗೆ ಉದಾಹರಣೆ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆಯನ್ನು ನೋಡಿದ್ರೆ ಭಾರತೀಯ ಸಂವಿಧಾನದ ಪ್ರಕಾರ ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕಾಗಿರುವುದಿಲ್ಲ ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕಾಗಿರುವುದಿಲ್ಲ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಸ್ನೇಹಿತರೆ ಮೂಲಭೂತ ಹಕ್ಕು ಆಗಿರುವುದಿಲ್ಲ ಅಂತ ನೋಡಿದ್ರೆ ಆಪ್ಷನ್ ಡಿ ಕೆಲಸ ಮಾಡುವ ಹಕ್ಕು ಆಪ್ಷನ್ ಡಿ ಕೆಲಸ ಮಾಡುವ ಹಕ್ಕನ್ನು ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಮೂಲಭೂತ ಹಕ್ಕು ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ಎಂಟನೆಯ ಪ್ರಶ್ನೆ ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ನಾನು ಅದನ್ನು ಪಡೆದೇ ತೀರುತ್ತೇನೆ ಅನ್ನುವಂಥದ್ದು ಎಂಬ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳಿದವರು ಅಂತಂದರೆ ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂತಂದರೆ ಆಪ್ಷನ್ ಸಿ ಗಂಗಾಧರ ತಿಲಕ್ ಬಾಲ ಬಾಲಗಂಗಾಧರ್ ತಿಲಕ್ರವರು ಈ ಒಂದು ಹೇಳಿಕೆಯನ್ನು ನೀಡಿರುತ್ತಾರೆ ನೆಕ್ಸ್ಟ್ ಇಪ್ಪತ್ತ ಒಂಬತ್ತನೆಯ ಪ್ರಶ್ನೆ ಮೈಸೂರು ರಾಜ್ಯವು ಯಾವಾಗ ಕರ್ನಾಟಕ ಎಂದು ಮರುನಾಮಕರಣಗೊಂಡಿತು ಸ್ನೇಹಿತರೆ ಮೈಸೂರು ರಾಜ್ಯವು ಕರ್ನಾಟಕವೆಂದು ಮರುನಾಮಕರಣಗೊಂಡಂಥ ಇಸ್ವಿಯನ್ನು ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಎ ನವಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಕರ್ನಾಟಕ ಎಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿರುತ್ತದೆ ಆವಾಗ ಡಿ ದೇವರಾಜರಸರು ಅವರು ಇಲ್ಲಿ ಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆಯನ್ನ ನೋಡ್ತಾ ಎಫ್ ಐ ಆರ್ನ ನ ವಿಸ್ತೃತ ರೂಪ ಏನು ಸ್ನೇಹಿತರೆ ಎಫ್ ಐ ನ ವಿಸ್ತೃತ ರೂಪ ಏನು ಅಂತ ಯಾವ್ದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ ಸ್ನೇಹಿತರೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇರುವಂಥವ್ರು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯಿನ್ ಆಗೋದರಿಂದ ಪೊಲೀಸ್ ಕಾನ್ಸ್ಟೇಬಲ್ ಪಿ ಐ ಪಿ ಒ ಎಸ್ ಡಿ ಡಿ ಎ ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ನ ಮಾಡ್ಕೋಬಹುದು ಹಾಗಾಗಿ ನಮ್ಮ ಇವತ್ತಿನ ಈ ಒಂದು ಕ್ಲಾಸನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಪೇಯಲ್ಲಿ ಫೈ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈ ರುಪೀಸನ್ನು ನಮಗೆ ಡೊನೇಟ್ ಮಾಡಿ